ಸೊ ಇವತ್ತು ಟೈಮ್ ಬಂದು ಐದು ನಲ್ವತ್ತು. ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದೀವಿ. ಏನಕ್ಕೆ ಅಂತಂದ್ರೆ ಇವತ್ತು ಬನ್ನೇರ್ಘಟ್ಟ ಝೂ ಕರ್ಕೊಂಡು ಹೋಗೋಣ ಮಕ್ಕಳನ್ನ ಅಂತ. ನಾನು, ಪ್ರಣವಿ, ನನ್ನಿಬ್ರು ಮಕ್ಳು ಹೋಗ್ತಾ ಇದೀವಿ. ಸೊ ಇವತ್ತಿನ ಡೇ ಹೆಂಗಿರುತ್ತೆ, ಆ ಯಾಕೆ ಅಂದ್ರೆ ನಾನೊಂದು ಇಪ್ಪತ್ತು ವರ್ಷ ಆದ್ಮೇಲೆ ನಾನು ಬನ್ನೇರ್ಘಟ್ಟ ಝೂಗ್ ಹೋಗ್ತಾ ಇರೋದು. ಅಂಡ್ ಇವಾಗ ನನ್ನ ಮಕ್ಳನ್ನ ಕರ್ಕೊಂಡು ಹೋಗ್ತಾ ಇರೋದು ತುಂಬಾ ಖುಷಿ ಇದೆ ನಂಗೆ. ನಾನಂತೂ ಎಕ್ಸೈಟಿಂಗ್ ಆಗಿದ್ದೀನಿ ಇವತ್ತು. ನೋಡೋಣ ಇವತ್ತಿನ ದಿವಸ ಹೇಗೆ ಹೋಗುತ್ತೆ. ಫುಲ್ಲು ಮಕ್ಳ ಜೊತೆ ಎಂಜಾಯ್ ಮಾಡ್ಬೇಕು, ಖುಷಿ ಖುಷಿಯಾಗಿರ್ಬೇಕು ಅಂತೆಲ್ಲ ಅನ್ಕೊಂಡು ಸ್ಟಾರ್ಟ್ ಮಾಡಿದ್ವಿ, ಹೊರಡ್ತೀವಿ ಇನ್ನೇನು. ಸೊ ಏನಮ್ಮ ಬೆಳಗಿನ ಜಾವ ಗುಂಡಿನ ಫೋಟೋ ನಾನೇನ್ ತೆಗೀತಾ ಇಲ್ಲಮ್ಮ. ಹ್ಮ್ ಯಾರನ್ನೂ ತೆಗೀತಾ ಇಲ್ಲ, ಆಕಾಶ ತೆಗೀತಾ ಇದ್ದೀನಿ. ನೋಡಲ್ ಪಕ್ಷಿ ಎಲ್ಲ ಕೂಗ್ತಾ ಇದೆ, ಕೇಳಿಸ್ಕೊಂಡ? ಹ್ಮ್ ನೋಡ್ದಾ ಪಕ್ಷಿ ಎಲ್ಲ ಹೆಂಗ್ ಹೋಗ್ತೈತೆ. ಹ್ಮ್
ಚಿನ್ನಿನೂ ರೆಡಿ ಅಲ್ವಾ? ಹ್ಞೂ, ಏನು ನೋಡುತ್ತೆ?
ಸೊ ಇವಾಗ ಹೊರಡ್ತಾ ಇದೀವಿ, ಬಸ್ಸಲ್ಲಿ ಹೋಗ್ತಾ ಇದೀವಿ. ಸೊ ಒನ್ ಟೂ ಬಸ್ ಏನೋ ಕ್ಯಾಚ್ ಮಾಡಬೇಕು. ಇಲ್ಲಿಂದ Majestic Majestic to direct Bannerghatta zoo ಸಿಗುತ್ತೆ. ಸೊ ಹಂಗಾಗಿ ಒಂದ್ ಆರು ಗಂಟೆ ಆಗಿದೆ ಇವಾಗ. ಹಾ ನಡಿ ನಡಿ, ನಾನು ಒಂದೇ ಉಸ್ರಲ್ಲಿ ಓಡ್ ಬಂದೆ. ಹ್ಮ್ ಬಾ, ಏನ್ ಬೇಕು ಹೇಳ್ ಬಾ. ಏನಿದೆ? ಚಿನ್ನಿ ಕಿರ್ಚ್ಬಾರ್ದು. ತಟ್ಟೆ ಇಡ್ಲಿ ಇಲ್ವಾ? ದೋಸೆ ಆಯ್ತಂತೆ. ಹ್ಮ್ ಸೊ ಇವಾಗ ನಾವು ಎಂಟು ಗಂಟೆ ಎಂಟು ಗಂಟೆಗೆ ಹತ್ತು ನಿಮಿಷ ಏನೋ ಇದೆ. ಆಲ್ರೆಡಿ ನಾವು ಝೂ ಹತ್ರ ಬಂದ್ಬಿಟ್ಟಿದೀವಿ. ಬಟ್ ಓಪನ್ ಆಗೋದೇ ನೈನ್ ತರ್ಟಿ ಅಂತ ಹೇಳಿದ್ರು. ಸೊ ಹಂಗಾಗಿ ಸ್ವಲ್ಪ ತಿಂಡಿ ತಿನ್ಕೊಳ್ಳೋಣ ಅಂತ ಹೇಳಿ. ಹ್ಮ್ ಹೇಳ್ತೀನಿ, ಬಸ್ ರೂಟ್ಸ್ ಎಲ್ಲ ಹೇಳ್ತೀನಿ ಹೆಂಗೆ ಏನು ಅಂತ. ಇವಾಗ ಫಸ್ಟ್ ನಾವು ಇಡ್ಲಿ ತಿನ್ಕೊಳ್ಳೋಣ. ಇಲ್ಲೇ ಝೂ ಎದುರುಗಡೆನೆ ಇದೆ ಒಂದ್ ಹೋಟೆಲ್. ಟೇಸ್ಟ್ ನೋಡೋಣ ಹೆಂಗೈತೆ ಅಂತ. ಬನ್ನಿ ಬನ್ನಿ. ಆಕ್ಚುಲಿ ನಾವು ಮೆಜೆಸ್ಟಿಕ್ ಇಂದ ಬನ್ನೇರ್ಘಟ್ಟ ಸರ್ಕಲ್ ಸಿಕ್ತು. ಬನ್ನೇರ್ಘಟ್ಟ ಝೂಗ್ ಡೈರೆಕ್ಟ್ ಬೇಕು ಅಂತಂದ್ರೆ ಆ ಎಂಟು ಗಂಟೆ ಮೇಲೆ ಅಂದ್ರು. ಸೊ ಹಂಗಾಗಿ ನಾವು ಸರ್ಕಲ್ ಅಲ್ಲಿ ಇಳ್ಕೊಂಡು ಒಂದ್ ಒನ್ ಅಂಡ್ ಹಾಫ್ ಕಿಲೋಮೀಟರ್ ಅಂತ ಹೇಳಿ ಬಂದ್ಬಿಟ್ವಿ. ಅಲ್ಲಿಂದ ಆಟೋದಲ್ಲಿ ಬಂದ್ವಿ. ಹ್ಮ್ ಬಿಸಿ ಇದೆ, ಟೇಸ್ಟ್ ಮಾಡಿಲ್ಲ ಇನ್ನು ಹೆಂಗಿದೆ ಅಂತ ಹೇಳ್ಬಿಟ್ಟು ನೋಡೋಣ ಹೆಂಗಿದೆ ಅಂತ. ಫಸ್ಟ್ ಚಿನ್ನಿ ತಿನ್ಬೇಕು ಬಾ. ಏನಮ್ಮ ನೋಡಿ, ಆ ಕಡೆ ಅಲ್ಲಿದೆ ಇಲ್ಲೇ ಝೂ. ಸೊ ನಾವ್ ಈ ಕಡೆ ಒಂದ್ ಎದುರುಗಡೆ ಹೋಟೆಲ್ ಇದೆ, ಉಡುಪಿ ಆತಿಥ್ಯ ಅಂತ. ಇಲ್ಲಿ ಇಡ್ಲಿ ತಿನ್ಕೊಂಡ್ವಿ. ಸೊ ಮೆಜೆಸ್ಟಿಕ್ ಇಂದ bus route three forty five ಏನೋ ಇದೆ. ಅಂಡ್ ಡೈರೆಕ್ಟ್ ಬಸ್ ಬೇಕು ಅಂದ್ರೆ ಸ್ವಲ್ಪ ಎಂಟು ಗಂಟೆ ಮೇಲೆ ಆತರ ಕಾಯ್ಬೇಕಂತೆ. ನಮ್ಗೆ ಸುಮ್ನೆ ಕಾಯ್ಕೊಂಡ್ ಕುತ್ಕೊಳ್ಳೋದ್ ಬೇಡ ಅಂತ ಅಂದ್ಬಿಟ್ಟು ಆ ಬನ್ನೇರುಘಟ್ಟ ಸರ್ಕಲ್ ಅಲ್ಲೇ ಇಳ್ಕೊಂಡ್ವಿ. ಇವಾಗ ನೋಡಿ ಇಲ್ಲಿ ಬಂದು ಟಿಫನ್ ಮಾಡಿ ಎಂಟೂವರೆ ಆಯ್ತು. ಆ ಇನ್ನ ಒನ್ ಅವರ್ ಕಾಯ್ಬೇಕು. ಅಷ್ಟ್ರಲ್ಲಿ ನನ್ ಮಗನ್ಗುನು ಟಿಫನ್ ಮಾಡಿಸ್ತೀನಿ. ಯಪ್ಪ ನಾಯಿ, ನಮಗ್ ಮೊದ್ಲೇ ನಾಯಿ ಅಂದ್ರೆ ಭಯ. ಮಕ್ಳೆಲ್ಲ ಆಟ ಆಡ್ತಾ ಇದ್ದಾರೆ. ಓಪನ್ ಇದೆ, ಬಟ್ ಎಂಟರ್ ಎಂಟ್ರಿ ಟಿಕೆಟ್ ತಗೊಂಡ್ ಹೋಗ್ಬೇಕಲ್ವಾ, ಸೊ ಹಂಗಾಗಿ ನನ್ ಮಗಳಂತೂ ಎಕ್ಸೈಟಿಂಗು ಪ್ರಾಣಿಗಳನ್ನೆಲ್ಲ ನೋಡ್ಬೇಕು ಅಂತ. ನೋಡಿ ಆಟ ಆಡ್ತಿದ್ದಾರೆ ಹಿಂದಗಡೆ. ಮಲ್ಗೆ ಎಲ್ಲ. ನೋಡೋಣ ಇವಾಗ ಇನ್ನ one hour one hour wait ಮಾಡ್ಬೇಕು. ಬಿಸ್ಲೇನೆ ಇವಾಗ ಸದ್ಯಕ್ಕೆ ಅನ್ಸ್ತಾ ಇಲ್ಲ, ಆಮೇಲೆ ಬಿಸ್ಲು ಇರುತ್ತೆ. ಎಲ್ಲೋಗ್ತಾ ಇದ್ದೀರಾ? ಏ ಆ ನಾಯಿಗೆ ಕಚ್ಚಿದ್ರೆ ಏನ್ ಮಾಡ್ತೀರಾ? ಬನ್ರಿ ಈ ಸೈಡು, ಬನ್ರಿ ಬನ್ರಿ.
ಈಗ ಇನ್ನ ಎಂಟು ಮುಕ್ಕಾಲು. ಪ್ರಣವಿನೂ ನನ್ ಮಗನ್ನು ಅಲ್ಲಿ ಹೋಟ್ಲ್ ಹತ್ರ ಕೂರಿಸ್ಬಿಟ್ಟು ಒಳಗಡೆ ನಾನು ನನ್ ಮಗಳು ಇದು ಟೈಮಿಂಗ್ಸ್ ನೋಡ್ಕೊಂಬರೋಣ ಅಂದ್ಬಿಟ್ಟು ಬರ್ತಾ ಇದೀವಿ. ಏನಮ್ಮ? ಹ್ಮ್, ಸರಿ ಸರಿ.
ಅಮ್ಮ, ನಾನು ಅದು ಕುತ್ಕೋಬೇಕು.
ಓಪನ್ ಇದೆ, ತೋರಿಸ್ತೀನಿ ರೀ.
ಅಮ್ಮ.
ಹ್ಮ್ ನೋಡಿ, ಬರೀ ಸೆಕ್ಯೂರಿಟಿ ಅವ್ರ ಇವ್ರಿಗೆ ಓಪನ್ ಅನ್ಸುತ್ತೆ.
ಅಮ್ಮ.
ಬನ್ನೇರುಘಟ್ಟ ಜೈವಿಕ ಉದ್ಯಾನವನ.
ಅಮ್ಮ, ಇದೇನ ಇದು?
ಓನ್ಮಾ?
ಅಮ್ಮ, ಇದೇನ ಇದು?
ಹೌದು ಹೌದು.
ಇದೇನ ಸಿಂಹ?
ನಾವ್ ಆಕ್ಚುಲಿ ಈ ಗೇಟ್ ಅಂತ ಅನ್ಕೊಂಡ್ವಿ, ಬಟ್ ಅವರು ಇಲ್ಲಿ ಮುಂದಗಡೆ ಒಂದ್ ಗೇಟ್ ಇದೆ, ಅಲ್ಲಿಗೆ ಹೋಗಿ ಎಂಟ್ರಿಗೆ ಅಂತ ಅಂದ್ರು. ನಾನು ಬಂದು ಇಪ್ಪತ್ತು ವರ್ಷದ ಮೇಲಾಗಿದೆ, ಯಾವಾಗೂ ಸ್ಕೂಲ್ ಡೇಸ್ ಅಲ್ಲಿ ಬಂದಿದ್ದು, ನಂಗೂ ಗೊತ್ತಿಲ್ಲ. ನೋಡೋಣ, ಇನ್ನ ಮುಂದೆ ಹೋಗ್ಬೇಕನ್ಸುತ್ತೆ, ಫುಲ್ ಮುಂದೆ. ನೋಡಿ, ನಾನು ಆರ್ಚ್ ತೋರಿಸ್ದೆ ಅಲ್ವಾ ಅಲ್ಲಿ, ಅಲ್ಲಿ ಆರ್ಚ್ ಇಂದ ಹಂಗೇ ಬಂದ್ರೆ ಇಲ್ಲಿ ಸಿಗೋ ಅಂತದ್ದು ಎಂಟ್ರಿ, ಬನ್ನೇರ್ಘಟ್ಟ ಝೂ ಸಫಾರಿಗೆಲ್ಲ ಎಂಟ್ರಿ ಈ ಕಡೆ. ಅಂಡ್ ಈ ಕಡೆ ಬಂದ್ರೆ ಇಲ್ಲೇ ಬಸ್ ಸ್ಟ್ಯಾಂಡ್ ಸಹ ಸಿಗುತ್ತೆ. ಆರಾಮಾಗಿ ಡೈರೆಕ್ಟ್ ಬಸ್ ಎಲ್ಲ ಸಿಗುತ್ತೆ, ಆರಾಮಾಗಿ ಹೋಗ್ಬೋದು, ಏನ್ ತೊಂದ್ರೆ ಇಲ್ಲ. ಬಟ್ ನಮಗೆ ಬರ್ಬೇಕಾದ್ರೆ ಡೈರೆಕ್ಟ್ ಸಿಕ್ಕಿಲ್ಲ, ಲೇಟ್ ಆಗುತ್ತೆ ಅಂತ ಹೇಳಿ ನಾವು ಸರ್ಕಲ್ಲಿಗೆ ಬಂದು ಅದಾದ್ಮೇಲೆ ನಾವು ಆಟೋದಲ್ಲಿ ಬಂದಿದ್ದು. ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ ಒನ್ ಅಂಡ್ ಹಾಫ್ ಕಿಲೋಮೀಟರ್ಗೆ. ನಾನ್ ಸಮಥಿಂಗ್ ಒಂದ್ ಸಿಕ್ಸ್ಟಿ ರುಪೀಸ್ ಏನೋ ಕೊಟ್ಟೆ. ಸೊ ನೀವು ನಂತರ ಸ್ಪೆಂಡ್ ಮಾಡಬೇಡಿ ಸುಮ್ನೆ, ಬಸ್ಸಲ್ಲಿ ಬರೋರಾದ್ರೆ ಹೇಳ್ತಾ ಇರೋದು. ಓನ್ ವೆಹಿಕಲ್ ಅಂತ ಅಂದ್ರೆ ಆರಾಮಾಗಿ ಬಂದು ಪಾರ್ಕಿಂಗ್ ಎಲ್ಲ ಮಾಡ್ಬೋದು. ಬೇಗ ಬಂದ್ರೆ ಪಾರ್ಕಿಂಗ್ ಸಿಗುತ್ತೆ, ಇಲ್ಲ ಅಂದ್ರೆ ಅದು ಸಿಗಲ್ಲ. ಸೊ ಇವಾಗ ಹೋಗೋಣ, ಒಳಗಡೆ ಹೋಗೋಣ. ಇವಾಗ ಇನ್ನು ಏನು ಓಪನ್ ಆಗಿಲ್ಲ. ಬನ್ನೇರ್ಘಟ್ಟ ಬಯೋಲಾಜಿಕಲ್ ಪಾರ್ಕ್ ಬೆಂಗಳೂರು
ಐತೆ. ಬನ್ನಿ, ಅದು ಒಳಗಡೆ.
ಎಲ್ಲ ಐತಾನೆ.
ಅಲ್ಲಿ ಆನೆ ಅಲ್ಲೊಂದು ಐತೆ ನೋಡು.
ಹ್ಮ್
ಅಲ್ಲಿ ಕಾಣಿಸ್ತೈತಲ್ಲ, ಅಲ್ಲಿ ಬರ್ಬೇಡ, ಅಲ್ಲಿ ಇಕ್ಕೋರೆ.
ಏನಂತ?
ಅಲ್ಲಿ ಆನೆ ಐತೆ, ಅಲ್ಲಿ ಬರ್ತಿರ್ತಾರೆ ನೋಡಿ. ನೋಡಿನಿ.
ಏನದು?
ಅದೆಲ್ಲ ಆನೆ.
ಹ್ಮ್
ಇದೆಲ್ಲ ಇರುತ್ತೆ.
ನೋಡಿ, ಇಲ್ಲೆಲ್ಲ ಡೀಟೇಲ್ಸ್ ಇದೆ, ಎಷ್ಟೆಷ್ಟು ಪ್ರೈಸು, ಸಫಾರಿಗೆ ಟಿಕೆಟ್ ಎಷ್ಟಿದೆ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಇದೆ ಇದರಲ್ಲಿ. Monday to Friday and Saturday Sunday.
ಎಲ್ಲ ನೈನ್ ತರ್ಟಿಗೆ ಓಪನ್. ಟಿಕೆಟ್ ತಗೊಂಬಹುದು. ನಾವು ಲಗೇಜ್ ಇಡೋಣ ಅಂತ ವೆಯ್ಟ್ ಮಾಡ್ತಾ ಇದೀವಿ. ನೋಡಿ, ಈ ಕಡೆ ಸಫಾರಿ, ಆ ಕಡೆ ಝೂ. ಸೊ ವೆಯ್ಟ್ ಮಾಡ್ತಾ ಇದೀವಿ. ಫಾರಿನರ್ಸ್ಗೆ ಸಪ್ರೇಟ್ ಪ್ರೈಸಿಂಗ್ ಇರುತ್ತೆ. ನೋಡಿ, ಕಂಪ್ಲೀಟ್ ಡೀಟೇಲ್ಸ್ ಇಲ್ಲೇ ಇದೆ. ಪ್ಲಾಸ್ಟಿಕ್ ಅಲೋ ಇಲ್ಲ. ನೋಡಿ, ಇದು ಟಿಕೆಟ್ ಕೌಂಟರ್. ತಗೊಂಡ್ಬೋದು, ಬೇಗ ಹೋಗಿ ತಗೊಬೋದು, ಏನ್ ರಶ್ ಅಂತ ಏನಿಲ್ಲ. ಬಟ್ ಆಮೇಲೆ ಕ್ರೌಡ್ ಆಗೇ ಆಗುತ್ತೆ. ನೋಡಿ, ತುಂಬಾ ಕೌಂಟರ್ಸ್ ಇದೆ. A C, non A C bus ಅಂತೆಲ್ಲ ಇದಾವಂತೆ. ಈ ಕಡೆ ಫ್ರೀ ಪಾರ್ಕ್, ಮಕ್ಳು ಆಟ ಆಡ್ಕೊಬಹುದು. ಚೆನ್ನಾಗಿದೆ. ನಾನ್ ನೋಡೇ ಇರ್ಲಿಲ್ಲ ನೋಡಿ ಇಷ್ಟು ದಿವಸದವರ್ಗುನು. ನೋಡಿ, ಇದು ಪಾರ್ಕ್. ಆರಾಮಾಗಿ ಇಲ್ಲಿ ಆಡ್ಬೋದು ಒಂದ್ ಸ್ವಲ್ಪ ಹೊತ್ತು. ಇದಕ್ಕೇನು ಅವರು ಚಾರ್ಜ್ ಮಾಡಲ್ಲ, ಬಟ್ ಏರಿಯಾ ನೀಟಾಗಿ ಇಟ್ಟಿರ್ಬೇಕು ಅಂತ ಹೇಳ್ತಾರೆ. ಅಂಡ್ ಅಲ್ಲಿ ಟಿಕೆಟ್ ತಗೊಂಡ್ಬೇಕಾದ್ರೆ ಇವಾಗ ಒಂದು ಒಂಬತ್ ಗಂಟೆ, ಒಂಬತ್ತುವರೆ ಆಗಿದೆ. ಬಿಸಿಲು ಆಗ್ಲೇ ನೆತ್ತಿಗೆ ಏರ್ಕೊಂಡ್ ಕೂತಿದೆ. ಇನ್ನೊಂದ್ ವಿಷಯ ಏನಪ್ಪಾ ಅಂತಂದ್ರೆ, ಇಲ್ಲಿ ನಿಮ್ಮ ಒಂದು ಒಡವೆ ಹಾಕೊಂಡ್ ಬಂದಿರ್ತೀರಲ್ಲ, ಆಮೇಲೆ ಬ್ಯಾಗ್ಸ್ ಎಲ್ಲ ಇಟ್ಕೊಂಡ್ ಬಂದಿರ್ತೀರಲ್ಲ, ಅದನ್ನ ಸೇಫ್ ಆಗಿ ನಿಮ್ ಕೈಲಿ ಇಟ್ಕೊಂಡ್ರೆ ಒಳ್ಳೇದು. ಇನ್ ಕೇಸ್ ಏನಾದ್ರು ನೀವು ಸ್ವಲ್ಪ ಆ ಕಡೆ ಈ ಕಡೆ ಮೈ ಮರ್ತರು ಅಂತಂದ್ರೆ ಇಲ್ಲಿ ಎಲ್ಲಾ ತರದ ಜನನು ಬಂದಿರ್ತಾರೆ. ನಾನು ಅವಾಗಿಂದ ಅಬ್ಸರ್ವ್ ಮಾಡ್ತಾನೆ ಇದೀನಿ. ಸೊ ಎಷ್ಟು ಹುಷಾರಲ್ಲಿ ಇರ್ತೀವೋ ಅಷ್ಟು ಒಳ್ಳೇದು. ಯಾಕೆಂದ್ರೆ ಇಂಥ ಜಾಗಗಳಿಗೆ ಬಂದಾಗ ನಾವು ಕಳ್ದೋಗ್ಬಿಟ್ರೆ ಯಾರು ರೆಸ್ಪಾನ್ಸಿಬಲ್ ಆಗಲ್ಲ. ಬಟ್ ನಾನ್ ಅಬ್ಸರ್ವ್ ಮಾಡದ್ನಲ್ಲ, ಇಲ್ಲಿ ತುಂಬಾ ಅಬ್ಸರ್ವ್ ಮಾಡಿದಾಗ ನಂಗೆ ಸ್ವಲ್ಪ ಅನ್ನಿಸ್ತು, ಕಳ್ಳರು ಎಲ್ಲ ಹಂಗಂಗೆ ನಮ್ಮ ಮಧ್ಯನೇ ಇರ್ತಾರೆ ಅಂತ. ಸೊ ಹಂಗಾಗಿ ಮಕ್ಳಂತೂ ಈ ಪಾರ್ಕ್ ಬಿಟ್ಟು ಬರ್ತಾನೆ ಇಲ್ಲ. ನಾನ್ ರಶ್ ಇಲ್ಲ ರಶ್ ಇಲ್ಲ ಅನ್ಕೊಂಡು ಇಲ್ಲಿ ಆಟ ಆಡಿಸ್ತಾ ಇದೀನಿ, ಬಟ್ ಅಲ್ಲಿ ಟಿಕೆಟಿಗೆ ತುಂಬಾ ರಶ್ ಆಗ್ಬಿಟ್ಟಿದ್ದಾರೆ. ನೋಡ್ರಿ, ಇವ್ರು ಮಕ್ಳು ಎಂತ ಕೆಲ್ಸ ಅಂದ್ರೆ ಇವ್ರದ್ದು ಸವಾಸ ಅಲ್ಲ ಇವ್ರದ್ದು. ಇದು ಹತ್ತದು ಇಳಿಯೋದು ಇದೇ ಆಡ್ಕೊಂಡ್ ಕೂತವ್ರೆ. ಚಿನ್ನಿ ಪ್ರಾಣಿ ನೋಡಲ್ವಾ? ನೋಡ್ರಿ, ಎಲ್ಲಾ ಮಕ್ಳು ಇಲ್ಲೇ. ಏ ಬನ್ರ, ಬನ್ರಿ ಹೋಗೋಣ, ಟೈಮ್ ಆಯ್ತು. ನೋಡ್ರಿ ಅಲ್ಲಿ ಎಷ್ಟ್ ಜನ ಇಲ್ಲಿ ನೋಡಿ, ನೋಡಿ ರಶ್ ನೋಡಿ ಇಲ್ಲಿ. ಬನ್ನಿ ಬನ್ರಮ್ಮ.
ನೋಡಿ, ಒಂಬತ್ತುವರೆ ಓಪನ್ ಆಗಿದೆ ಲಗೇಜ್ ರೂಮು. ಸೊ ಇಲ್ಲಿದೆ. We came for ticket counter. ಯಾವ ಕಡೆಮ್ಮ?
ಹ್ಮ್, ಅವರು ಫ್ಯಾಮಿಲಿ ಮುನ್ನೂರ.
ಫುಲ್ ಸಫಾರಿ ತಗೋಬಿಡೋಣ. ಸೊ ಇವಾಗ ಟಿಕೆಟ್ಸ್ ತಗೊಂಡಿದೀವಿ. ಫುಲ್ ಸಫಾರಿ ಪ್ಲಸ್ ಝೂ ಎರಡಕ್ಕೂ ಸೇರಿಸಿ ತ್ರೀ ಫಿಫ್ಟಿ. ನೀವು ಬರೀ ಝೂ ತಗೋತೀರಾ ಅಂತಂದ್ರೆ ಹಂಡ್ರೆಡ್ ಆಗುತ್ತೆ. ಸೊ ಎರಡು ಒಟ್ಟಿಗೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ನಾನ್ ಎ ಸಿ ತಗೊಂಡಿದ್ದೀನಿ, ತ್ರೀ ಫಿಫ್ಟಿ. ಫೈವ್ ಇಯರ್ಸ್ ಕೆಳಗಿರೋ ಮಕ್ಳಿಗೆ ಫ್ರೀ ಇರುತ್ತೆ. ಲೆವೆನ್ ಇಯರ್ಸ್ ಕೆಳಗಡೆ ಇರೋ ಮಕ್ಳಿಗೆ ಟೂ ಹಂಡ್ರೆಡ್ ಏನೋ ಚಾರ್ಜ್ ಮಾಡ್ತಾರೆ. ನೀವು ಬಂದ್ರೆ ಆದಷ್ಟು ನೀವು ಸಫಾರಿನೂ ತಗೊಂಬಿಡಿ, ಅದ್ರಲ್ಲಿ ಸುಮ್ನೆ ಒಂದ್ರಲ್ಲಿ ಎರಡು ಆಗುತ್ತೆ. ಸಪ್ರೇಟ್ ಸಪ್ರೇಟ್ ತಗೊಳಕ್ ಹೋಗ್ಬೇಡಿ, ಸುಮ್ನೆ ದುಡ್ಡು ವೇಸ್ಟ್ ಆಗುತ್ತೆ. ಅದಕ್ಕೇನೆ ತೋರಿಸ್ತೀನಿ ನೋಡಿ, ತ್ರೀ ಫಿಫ್ಟಿ ಒಂದು. ಆಮೇಲೆ ಇವಾಗ ನನ್ ಮಗ್ಳಿಗ್ ಫ್ರೀ, ನನ್ ಮಗನ್ಗೂ ಫ್ರೀ, ಪ್ರಣವಿಗ್ ಟೂ ಹಂಡ್ರೆಡ್. ಸೊ ಈ ಕಡೆ ಸಫಾರಿದು, ಈ ಕಡೆ ಝೂದು. ಸೊ ಹೋಗೋಣ ಬನ್ನಿ. ಸೊ ಇಲ್ಲಿಂದ ಬಂದು ಈ ಕಡೆ ಬಂದ್ರೆ ನಾನ್ ಎ ಸಿ ಸಫಾರಿ, ಈ ಕಡೆ ಎಂಟ್ರೆನ್ಸ್, ಈ ಕಡೆ ಮೋಸ್ಟ್ಲಿ ಝೂ, ಎ ಸಿ ಅದೆಲ್ಲ ಇದೆ. ಸೊ ಬರದ್ ಬಂದಿದೀವಿ, ಪ್ರಾಣಿ ನೋಡ್ತೀವೋ ಬಿಡ್ತೀವೋ ಒಟ್ನಲ್ಲಿ ಸಫಾರಿ ಅಂತೂ ಮಾಡೋಣ ಅಂತ. ಕೆಲವ್ರು ಬಿಡು ಝೂ ಅಲ್ಲೇ ನೋಡ್ಕೊಂಡು ಹೋಗೋಣ ಅಂತಾರೆ, ಬಟ್ ನೋಡೋಣ, ಇದು ಒಂಥರ ಕೈಂಡ್ ಆಫ್ ಎಕ್ಸ್ಪೀರಿಯನ್ಸ್. ಯಪ್ಪಾ ಅಲ್ಲೋಡಿ ಜನ, ದೇವ್ರೇ ಕರ್ಮ. ಓಹೋ ನೋಡಲ್ ಪ್ರಣವಿ, ನಾವ್ ಇನ್ನೂ ಆಚೆನೆ ಕೂತಿದ್ರೆ ನೋಡು ಕತೆ ನೋಡಿದ್ರ. ವೀಕ್ ಡೇಸ್ ವೀಕೆಂಡ್ ಇನ್ನೂ ಸಿಕ್ಕಾಪಟ್ಟೆ ಇರ್ತಾರೆ. ಓಹೋ ಹೋ ಹೋ. ಯಾರ ಇಲ್ಲೂ ಲಗೇಜ್ ರೂಮ್ ಐತೆ ನೋಡಿ. ಇದು ಇಲ್ಲಿ ಒಂದ್ ಲೈಬ್ರರಿ ಇದೆ, ಪ್ಲಸ್ ಈ ಕಡೆ ಒಂದು ಫೀಡಿಂಗ್ ರೂಮ್ ಇದೆ. ಸೊ ಮಕ್ಳಿಗೆ ಆರಾಮ್ ಇರುತ್ತೆ ಅಲ್ಲಿ. ಈ ಕಡೆ ನೋಡಿ, ಈ ಕಡೆ ಒಂದ್ ಜಾಗ ಇದೆ, ಅಲ್ಲಿ ರೂಮ್ ತರ, ಅಲ್ಲಿ ಹೋಗಿ ಫೀಡ್ ಮಾಡ್ಬೋದು. ಮತ್ತೆ ಇಲ್ಲಿ ಕುತ್ಕೊಂಡು ಓದೋದಿಕ್ಕೆ ರೂಮ್ ಇದೆ, ಸಾರಿ ಲೈಬ್ರರಿ ಇದೆ, ತೋರಿಸ್ತೀನಿ ಬನ್ನಿ. ಚೇರ್ಸ್ ಎಲ್ಲ ಚೆನ್ನಾಗಿದೆ, ಬಟ್ ಯಾರು ಓದಲ್ಲ ಇಲ್ಲಿ ಬಂದು ಅಷ್ಟ್ ಅಷ್ಟ್ ಇಂಟ್ರೆಸ್ಟ್ ಕೊಟ್ಟು. ಸೊ ಬುಕ್ಸ್ ಎಲ್ಲ ಇಟ್ಟಿದ್ದಾರೆ. ನಾವು ಸಫಾರಿಗೆ ಅಲ್ಲಿ ವೆಯ್ಟ್ ಮಾಡ್ತಿದ್ರು ಜನ ಅಂತ ಹೇಳ್ಬಿಟ್ಟು ಇಲ್ಲಿ ಮಗುಗ್ ಸ್ವಲ್ಪ ಫೀಡ್ ಮಾಡೋಣ ಅಂತ ಹೇಳಿ ಕರ್ಕೊಂಡ್ ಬಂದೆ. ಸೊ ನಡೀರಿ ಹೋಗೋಣ, ಎಲ್ಲ ನಿಂತಿದಾರೆ ಅಲ್ಲಿ. ಇವಾಗ ಇದು ಸಫಾರಿ ಕ್ಯೂ.
ಇವಾಗ ಬಸ್ಸಲ್ಲಿ ಬಂದ್ ಕೂತಿದೀವಿ, ನೋಡೋಣ ಹೆಂಗಿರುತ್ತೆ ಅಂತ. ಹ್ಮ್ ನೋಡಿ, ಈ ತರ ತುಂಬಾ ಚೆನ್ನಾಗ್ ಆರ್ಡರ್ ಅಲ್ಲಿ ನಿಲ್ಸಿ ಒಬ್ರೊಬ್ರನ್ನೇ ಕಳಿಸ್ತಾರೆ. Waiting area. ಏಯ್ ಓ, ಅದು ಬಟರ್ಫ್ಲೈ ಪಾರ್ಕ್.
ಏನಮ್ಮ?
ಹ್ಞೂನಮ್ಮ, ಹಂಗೆ ನೋಡ್ಬೇಕು. ಎಲ್ಲಿ ಎಲ್ಲಿ? ಏ ಅಲ್ಲೋಡು ಗುಂಡಾನೆ. ಏ ವಾವ್, ನೋಡ್ದಾನೆ ಗುಂಡ ನೋಡಲಿ, ಚಿನ್ ನೋಡ್ಮ ಆನೆ. ಏನದು? ಆನೆ ನೋಡ್ದಾ? ವಾವ್, ಕಾಣಿಸ್ತೈತಾ? ಎಲಿಫೆಂಟ್ ಬೂವ ತಿಂತೈತಮ್ಮ ಎಲಿಫೆಂಟು. ಹ್ಮ್
ಅದೇನ್ ಮಮ್ಮ?
ಆ ಕಡೆ ಹೋಗು, ಅಲ್ಲೋಗು.
ಅದೇನ್ ಮಮ್ಮ ಅದು?
ಡೀರ್ ಡೀರ್
ಅತ್ತೆ
ಹ್ಮ್ ನೋಡಲ್ಲಿ,
ಅತ್ತೆ
ಅಲ್ಲಿ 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 ಸ್ಟ್ರೈಟ್ ಆಗಿ ಹಿಡ್ಕೊ. ನೋಡ್ದಾ ನೋಡ್ದಾ, ಚಿಕ್ ಚಿಕ್ ಪಾಪು. ಹ್ಮ್ ಓ ಅಲ್ಲೋಡ್, ಅಲ್ಲಿ ಬಂತು. ಅದ್ರಲ್ಲಿ ಹಂಗೆ ತೆಗಿ. ಓ ಅಲ್ಲೋಡಲ್ಲ ಅಲ್ಲೋಡಲ್ಲ. ಓ ವಾವ್, ಇಲ್ಲೋಡು ಜಿಂಕೆ ಎಲ್ಲ ಹೋಗ್ತೈತೆ. ನೋಡ್ದಾ ಎಷ್ಟೊಂದು ರೋಡ್ ದಾಟ್ತಾ ಐತೆ.
ಮಮ್ಮ
ಓನ್ಮ ರೋಡ್ ಕ್ರಾಸಿಂಗ್. ನೀರ್ ಕುಡಿಯಕ್ಕೆ ಪ್ರಾಣಿಗಳು.
ಜಿಂಕೆ ಕೂಡ ಒಂದ್ ಐವತ್ ನೋಡ್ಬಿಟ್ವೆ. ಪಿಕಾಕ್
ನೋಡ್ ನೀನ್.
ಏನಪ್ಪಾ ಅದು? ಪಿಕಾಕ್. ಅದ ಸಖತ್ತಾಗೈತೆ ಪಿಕಾಕು.
ಕಲರ್ ನೋಡು.
ಕಲರ್ ಸೂಪರ್. ಸೇಮ್ ಆತರ ಡ್ರೆಸ್ ಐತ್ ನನ್ನ ಹತ್ರ. ಏನೊಂದ್ ಇನ್ನೂರ್ ಮೇಲ್ ಇದಾವೇನೋ.
ಅಲ್ಲಿ ಮುಂಗುಸಿ ನೋಡಲ್ಲಿ.
ಏನಪ್ಪ ಅದು? ಮುಂಗುಸಿ. ಓಹೋ, ನೋಡಿದ್ರಾ ಎಷ್ಟೊಂದೈತೆ ಆನೆ ಇದು. ಎಲಿಫೆಂಟ್, ಎಲಿಫೆಂಟ್ ನೋಡಿ, ಇಲ್ಲೊಂದ್ ಎಲಿಫೆಂಟ್ ನೋಡಿದ್ರಾ? ನೋಡ್ದಪ್ಪ? ನೋಡಲ್ಲ, ಆನೆ ಸ್ನಾನ ಮಾಡ್ತಾ ಐತೆ ಅಲ್ಲಿ. ಓ, ಅಲ್ಲೋಡಲ್ಲ ಅಲ್ಲೋಡಲ್ಲಿ ಅಲ್ಲಿ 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 ನೋಡ್ರೋ ನೋಡ್ರೋ ಅಲ್ಲೊಂದು. ಇವಾಗ ಇಲ್ಲಿ ಕರಡಿ, ಹುಲಿ, ಸಿಂಹ, ಚಿರತೆ, ಇದು ಸಪರೇಟ್. ಏ ಹುಷಾರು ಹುಷಾರು, ರೋಡಕ್ ಬಂದ್ಬಿಟ್ಟೈತೆ ಕರಡಿ. ಶೀತ ಅಲ್ಲಿ ಪಚಂಡ್ ಐತೆ ನೋಡಲ್ಲಿ, ಎಲ್ಲೈತೆ ನೋಡಲ್ಲಿ. ಅಲ್ಲಿ ನೋಡ್ದಾ, ಕಾಣಿಸ್ತಾ? ಅದೇ ಚಿನ್ನಿ ಚೀತಾ.
ಏನ್ ಮಾಮ ಅದು? ಫೋನ್ ಬಿಡೋಕದೆ.
ನೋಡ್ದಾ? ಐ,
ಅವರಿಬ್ರು ಫ್ರೆಂಡ್ಸ್, ಅವರಿಬ್ರು ಫ್ರೆಂಡ್ಸ್ ಗೊತ್ತಾ?
ಹೌದಾ?
ಅವರಿಬ್ರು ಫ್ರೆಂಡ್ಸ್.
ಓ ನೋಡಲ್ಲಿ
ಅವರೆಲ್ಲ ಫ್ರೆಂಡ್ಸ್.
ಸಿಂಹ.
ನೋಡಮ್ಮ, ಇಷ್ಟು ಹತ್ರ ಐತೆ. ಇಲ್ಲೊಂದು ನಾಣ ಐತೆ ಅಂತ ಮರಿ. ಬಾ ಬಾ ಬಾ. ಕಾಲುಗಳು ನೋಡಪ್ಪ, ದಪ್ಪ ಐತೆ. ಒಂದ್ಸತಿ ಹೊಡೆದ್ರೆ ಅಷ್ಟು ಕಟ್ಟು.
White tiger, white tiger ನೋಡ್ದಾ? ನೋಡ್ದಾ?